ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಉದ್ಯಮ ಪೂರ್ತಿ ಕಚೇರಿಗೆ ಬಂದಿದ್ದೀವಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ಬಂದಿದ್ದೀವಿ ಮತ್ತು ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ವತಿಯಿಂದ ಕಾರ್ಯದರ್ಶಿ ಕಾರ್ತಿಕ್ ರಾಮ್ ಅವರ ಹಾಗೂ ಸರಸ್ವತಿ ಮೇಡಮ್ ಹಾಗೂ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಪುಷ್ಪವತಿ ಮೇಡಮ್ರವರ ಸಾರಥ್ಯದಲ್ಲಿ ನಾವು ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ವತಿಯಿಂದ ಸೇವಾ ಯೋಧರ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೀವಿ ನಾವು ಇವಾಗ ಒಳಗಡೆ ಹೋಗೋಣ ಕಾರ್ಯಕ್ರಮ ಆರಂಭ ಆಗುತ್ತೆ ಆರಂಭ ಆದಮೇಲೆ ನಮ್ಮೆಲ್ಲರ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ನಿಮಗೆಲ್ಲರೂ ಸ್ವಾಗತ ಕೊಡ್ತಾ ಇದೀನಿ ಜೈ ಹಿಂದ್ ಒಂದೇ ಮಾತರಂ ಜೈ ಕರ್ನಾಟಕ ಬನ್ನಿ ಹೊರಗಡೆ ಹೋಗೋಣ ಹತ್ತು ನಿಮಿಷಗಳಲ್ಲಿ ದಿಶಾ ಈ ರಾಜ್ಯ ಪ್ರಶಸ್ತಿ ಕರ್ನಾಟಕ ಬಹಳ ಶ್ರೇಷ್ಠವಾದ ಪ್ರಶಸ್ತಿ ನಿಮ್ಮ ಮಾತಲ್ಲೇ ಕಳೀತಾ ಇದ್ರೆ ಖಂಡಿತ ಇಲ್ಲಿ ಯಾರು ಏನ್ ಮಾಡ್ತಾ ಇದ್ದೀವಿ ಅಂತ ನೋಡ್ತಾ ಇಲ್ಲ ಮುಂದಿನ ಸೀಟಲ್ಲಿ ಸರ್ ಸವಿನಯದಿಂದ ಕೇಳ್ಕೊತಾ ಇದ್ದೀನಿ ಈ ಒಂದು ಪ್ರಶಸ್ತಿಗೆ ಗೌರವ ಇದೆ ನಮ್ಮ ಎಂ ಎಸ್ ಎಂ ಯಾರು ಸೇವೆ ಮಾಡಿದ್ರು ಪ್ರತಿಯೊಬ್ಬರು ನಿಮಗೆ ಗೌರವ ಕೆಲಸವನ್ನು ಮಾಡ್ತಾ ಇದ್ದೀವಿ ದಯವಿಟ್ಟು ಹತ್ತು ನಿಮಿಷಗಳ ಕಾಲ ಅನಿಗೆ ಅವಕಾಶ ಕೊಡ್ತಂದ್ರೆ ಈ ಯಾರು ಅವಾರ್ಡ್ತಾರೆ

ಆನಂದಮೂರ್ತಿ ಸರ್ ಆನಂದಮೂರ್ತಿ ಸರ್ ಡೆಪ್ಯೂಟಿ ಡೈರೆಕ್ಟರ್ ಎಸ್ ಎಲ್ಲ ಎಲ್ಲರಿಗೂ ನಮಸ್ಕಾರ ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ನಮ್ಮ ನಮಸ್ಕಾರ ನಮಸ್ಕಾರ ಸರ್ ನಮ್ಮ ಸೇವೆ ಹೀಗೆ ಮುಂದುವರಿ ನೀವು ಎಸ್ ಅಂತ ನಮಸ್ತಾ ಇಲ್ಲ ನನಗೆ ಸಾಲ್ದಿದಾರತಾಯಿದ್ವಿ ಬಹಳ ಖುಷಿಯಾಯಿತು ಈ ಒಂದು ಕಾರ್ಯಕ್ರಮದ ನಮಗೆ ಅವಕಾಶ ಸರ್ಕಾರಗಳನ್ನು ಪ್ರವಾಗ ಇಲ್ಲಿ ನಾವು ಇಲ್ಲ ಎಲ್ಲರಿಗೂ ಧನ್ಯವಾದಗಳು ಇಲ್ಲಿನ ಪ್ರಶಸ್ತಿ ವಿಜೇಕರು ಎಂ ಸಿ ನಾರಾಯಣ ಅವರ

ంతవమాన నమ్మవారి నమకు సన్మాన నమ్మవారి సిద్ధిమ ముంద ప్రశస్తి జీ నాగరాజ్ సార్ అసిస్టెంట్ డైరెక్టర్ ಮೆಕ್ಯಾನಿಕಲ್ ಅಕಾಡೆಮಿ ಟಿ ವಿ ಎಸ್ ಇನ್ಚಾರ್ಜ್ ಅವರು ಮೋಸ್ಟ್ಲಿ ಅವರೇ ಅವರು ನಿಮಗೆ ಸ್ವಾಗತ ಸುಸ್ವಾಗತ ನೋಡಿ ನಿಮಗೆ ಪುಷ್ಪಾಭಿಷೇಕ ಬಗ್ಗೆ ವಿವರ ಹೇಳಿಲ್ಲ ಎಲ್ಲ ಅನ್ಕೊಂತಾರೆ ಹೂವು ಹಾಕೋದು ಓವರ್ ಆಕ್ಟಿಂಗು ಅದರಲ್ಲಿ ಇವಾಗ ಹಾಕಬಾರ್ದು ಅಂತ ಮಾನವ ದೈವ ರೂಪಣ ಅಂತ ಹೇಳ್ತೀವಿ ನಿಮ್ಮಲ್ಲಿ ನಾನು ದೇವ್ರನ್ನ ಕಾಣ್ತೀನಿ ನಾನು ಏನು ದೇವ್ರನ್ನ ನೋಡಿಲ್ಲ ಸೇವೆ ಮಾಡೋ ಮಹನೀಯರು ನಿಮಗೆ ದೇವ್ರ ಅದಕ್ಕೋಸ್ಕರ ದೇವರಿಗೆ ನಾವು ಅರ್ಪಿಸೋದು ಏನು

महाराजा माता की है, ना माता की नहाने का, तो मजबूती चाहिए स्कूल में तो, अब इसके लिए भाई सीवर करके जरूर करना है, बड़ा यूनिवर्सल वहाँ नोडी, ना मुझे ये मुझे दिखती हुई है, बड़ा दौरा और आवाज़ చెతరో శ్రీ ఎ.కె. రామో తీసర్ ఎస్ఎంఎస్ఎడ్హె ఆఫీసర్ అవరు మరియు వందే విరతారణ కే అవర పరవాలి శంకర్ నారాయణ సార్ అవరు మిస్సి మాడి అవర్ కలుసి అవరింద ఒక ఫోటో అట్ న చాలా హ్యాపీ ఉంటా రిలేషన్షిప్ ఇన్ 19 అద్వి శక్తి టీమ్ మేట్ సుమన్ yes రాజు మేడ అవరు ಡೈರೆಕ್ಟರ್ ಪರವಾಗಿ ಕೂಡ ವಿಜಯಲಕ್ಷ್ಮಿ ಮೇಡಮ್ ಅವರು ಒಂದು ಇದನ್ನ ಮಾಡಬೇಕು ಅಂತ ಕೇಳ್ಕೊಟ್ಟಿದ್ದೀವಿ ಮತ್ತೊಬ್ಬ ಮಹಾನೀಯ ಶಿವಕುಮಾರ್ ಸರ್ ಅವರು ಬಂದಿದ್ದೀರಿ ಅಂತ ಭಾವಿಸಿದ್ದೀನಿ ಶಿವಕುಮಾರ್ ಸರ್ ಬನ್ನಿ ಸರ್ ಯಾಕೆ ನಿಮ್ಮನ್ನು ಮಾತಾಡಬೇಡಿ ಅಂತಂದ್ರೆ ನಾವು ಹೇಳಂತಾಗ್ಲಿ ಅಥವಾ ಇದರ ಮಹತ್ವ ವಿರೂ ಇವತ್ತಿನ ಒಂದು ಯಾರು ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ನಾವು ಚಾನೆಲ್ಗಳಿಂದ ಹಿಡಿದು ಎಲ್ಲ ಪಬ್ಲಿಸಿಟಿ ಮಾಡ್ತಾ ಇರ್ತೀವಿ ಒಂದು ವೈರಲ್ ಆಗುತ್ತೆ ವಿಡಿಯೋ ಎಲ್ಲೋ ರೋಡ್ ಅಂತ ಸರ್ಕಾರ ಆಡ್ಕೊಳ್ತೀವಿ ಆದರೆ ಸರ್ಕಾರ ಮಾಡ್ತಾ ಇರುವಂತಹ ನಿಮ್ಮ ಸಹರಲ್ ಆಗಲ್ಲ ವೈರಲ್ ಆಗುತ್ತೆ